ಎಲ್ಲ ಸ್ವರ್ಗದಲ್ಲಿ ದುಡಿದೇನೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ ಅಂತ ಹೇಳಿ ಸ್ವರ್ಗಕ್ಕೆ ಹೋಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ 10 ದಿನ ಉಪವಾಸ ಮಾಡ್ತೀನಿ, ವ್ರತ ಮಾಡ್ತೀನಿ ಅಂದರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದು ಬದುಕಿನ ರೀತಿನೂ ಅಲ್ಲ, ಧರ್ಮವೂ ಅಲ್ಲ. ಧರ್ಮ ಅಂತರಂಗಕ್ಕೆ ಸಂಬಂಧಪಟ್ಟದ್ದು, ಮತ ಬಹಿರಂಗಕ್ಕೆ ಸಂಬಂಧಪಟ್ಟದ್ದು. ಪ್ರಾಯಶಃ ಧರ್ಮದಲ್ಲಿ ಮಾತಾಡೋದು ಆತ್ಮೋನ್ನತಿಯ ಪ್ರಶ್ನೆ, ಮತಗಳಲ್ಲಿ ಇರೋದು ಇಂದ್ರಿಯಗಳ ಅವಶ್ಯಕತೆಗಳ ಪೂರೈಕೆ. ಇಂದ್ರಿಯಗಳ ಅವಶ್ಯಕತೆಗಳ ಪೂರೈಕೆಗೆ ಬೇಕಾದಂತಹ ಕಟ್ಟುಪಾಡುಗಳನ್ನು ಪುಸ್ತಕದಲ್ಲಿ ಬರೆದು ಅದನ್ನು ಒಂದು ಮತವಾಗಿದ್ದದ್ದು. ಆದರೆ ಇಂದ್ರಿಯಗಳನ್ನು ಮೀರಿದ ಬದುಕು, ಆತ್ಮೋನ್ನತಿಯ ಬದುಕು ಬಂದಾಗ ಅದಕ್ಕೆ ದೈಹಿಕ ಕಟ್ಟುಪಾಡು ಬೇಕಾಗೋದಿಲ್ಲ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಹಾಗಾಗಿ ಇದಕ್ಕೊಂದು ಕಟ್ಟುಪಾಡು ಅಂತ ಬರೋದಿಲ್ಲ, ಒಳಗಿಂದ ಬೆಳೆಯುವಂಥ ವಿಷಯ ಅಂತ ಹೇಳಿ. ಹಾಗಾಗಿ ಧರ್ಮವನ್ನು ಈ ದೃಷ್ಟಿಕೋನದಿಂದ ನೋಡಿದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಾಲ್ಕಾರು ಮಾತಿಲ್ಲಿದೆ, ಓದಿ ಬಿಡ್ತೇನೆ ಕೇಳಿ. ನಿಜವಾದ ಧಾರ್ಮಿಕನು ಅನ್ನೋದು ಇದರ ಹೆಡಿಂಗ್ ಕೊಟ್ಟಿರೋದು. ಮಂಡೆ ಬೋಳಾದರೆ ಧಾರ್ಮಿಕನಾಗುವನೇ, ಧಾರ್ಮಿಕನು ಸತ್ಯದಿಂದಲೂ ಸರಳತೆಯಿಂದಲೂ ಮಂಡಿತನಾಗಿರಬೇಕು. ಅಡವಿ ಪಾಲಾದರಿಲ್ಲ, ಗವಿ ಹೊಕ್ಕು ಕುಳಿತರಿಲ್ಲ, ಗೆಡ್ಡೆಗೆಣಸು ತಿಂದರಿಲ್ಲ, ಗಾಳಿಯುಂಡಿಲ್ಲ, ಒಡೆ ಎಲೆ ತಿಂದಿಲ್ಲ, ಇವಾವುಗಳಿಂದಲೂ ಮುಕ್ತಿಯ ಹಾದಿ ದೊರೆಯದು. ಇವುಗಳೆಲ್ಲವನ್ನೂ ಸಾಧಿಸುವವ ಮುಮುಕ್ಷುವಲ್ಲ, ಆದರೆ ಸಕಲ ಸುಖ ಸಾಧನಗಳನ್ನು ಕೆಲಕಾಲ ತ್ಯಾಗ ಮಾಡಿ ಸರ್ವಭೋಗವು ನಿರಂತರವಾಗಿ ತನಗೆ ದೊರೆಯಬೇಕೆಂದು ಹಗಲಿರುಳು ಹವಣಿಸುತ್ತಿರುವ ಸಾಧಕನು. ಎಲ್ಲ ಸ್ವರ್ಗದಲ್ಲಿ ದುಡಿದೇನೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ ಅಂತ ಹೇಳಿ ಸ್ವರ್ಗಕ್ಕೆ ಹೋಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ 10 ದಿನ ಉಪವಾಸ ಮಾಡ್ತೀನಿ, ವ್ರತ ಮಾಡ್ತೀನಿ ಅಂದರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದು ಬದುಕಿನ ರೀತಿನೂ ಅಲ್ಲ, ಧರ್ಮವೂ ಅಲ್ಲ. ಮೈ ಮೇಲೆಲ್ಲ ಮಣಿಮುತ್ತುಗಳಿರಬಹುದು, ಆದರೂ ಅಂತಃಕರಣವು ಮಾತ್ರ ಲೌಕಿಕ ವ್ಯವಹಾರಗಳಿಗೆ ಸೆರೆಯಾಳಾಗಿರದಿದ್ದರೆ ಸಾಕು. ಬಹಿರಂಗದಲ್ಲಿ ಅವನು ಲೌಕಿಕನಂತೆ ಕಂಡಾಗ್ಯೂ ಸುಖ ದುಃಖ ಸಮವೆಂದು ಶಾಂತವಾಗಿ ಭಾವಿಸುವವನನ್ನು ಧಾರ್ಮಿಕನೆನ್ನಲು ಯಾವ ಅಡ್ಡಿ ಇದೆ? ಕಾವಿ ಬಟ್ಟೆಯನ್ನು ಬೂದಿ ಬಡಿಕ ಮೈಯನ್ನು ಕಂಡೇನು, ಮದನನು ಓಡಿಯೇ ಹೋಗುವನೇ? ಪ್ರಾಯಶಃ ಭಾಳ ರೆಲೆವೆಂಟು. ಕಾವಿ ಬಟ್ಟೆ ಹಾಕ್ಕೊಂಡಿದ್ದಾರೆ, ಬೂದಿ ಮೈಗೆ ಬಳ್ಕೊಂಡಿದ್ದಾರೆ ಅಂತ ಮದನ ಓಡಿ ಹೋಗ್ತಾನ? ನಾವು ಬರೀ ಪೇಪರಲ್ಲಿ ಅದನ್ನು ನೋಡ್ತಾ ಇರ್ತೀವಿ. ಇದ್ರ ಬಗ್ಗೆ ನನಗೂ ಭಾಳ ಸರಿ ಅನಿಸಿದೆ. ಕಾವಿ ಉಡ್ತೀವಿ ಅಂತೀವಿ, ಅದನ್ನು ಸಿಲ್ಕಲ್ಲಿ ಉಡ್ತೀವಿ. ಚರ್ಮಕ್ಕೆ ಸಿಲ್ಕಿನ ಚಟವೆ ಇನ್ನೂ ಹೋಗಿಲ್ಲ, ದೇಹಕ್ಕೇನು ಹೋಗಲಿಕ್ಕೆ ಸಾಧ್ಯ? ಬಣ್ಣ ನಿಮಗೆ ಕಾಣಿಸುತ್ತೆ, ಉಟ್ಕೊಂಡು ಕೂತವನ ನನಗೆ ಸಿಲ್ಕನ್ನು ತಾನೇ ಅರ್ಥ ಆಗ್ತಾ ಇರುತ್ತೆ, ಬಣ್ಣ ನನಗೆ ಎಲ್ಲಿ ಕಾಣಿಸುತ್ತೆ? ಪ್ರಾಯಶಃ ಈ ಬರಹ ಇದೆಯಲ್ಲ, ನನಗೆ ಭಾಳ ಇಷ್ಟ, ಈಗ ಇಷ್ಟವಾದಂಥ ಬರಹ. ಕವಚವು ಬೇಕು ಅಂತರಂಗಕ್ಕೆ, ಬಹಿರಂಗಕ್ಕೆ ಇದ್ದರೂ ಅಷ್ಟೇ, ಇರದಿದ್ದರೂ ಅಷ್ಟೇ. ಪ್ರಾಯಶಃ ಇಲ್ಲಿ ಬೇಂದ್ರೆ ಬಹಳ ರೆಲೆವೆಂಟ್ ಆಗೋದು. ನಮ್ಮಲ್ಲಿ ಏನು ಅಂದರೆ ಮುಕ್ತಿ ಅಂತಂದರೆ ಸಂಸಾರ ಬಿಡುವಂತ, ಸಂಸಾರದ ಭಾಗವಾಗಿದ್ದುಕೊಂಡು ಕವಚ ಬೇಕಾದ್ದು ಅಂತರಂಗಕ್ಕೆ, ಬಹಿರಂಗಕ್ಕೆ ಅಲ್ಲ ಅಂತ. ಪ್ರಾಯಶಃ ಒಂದು ಬೇಂದ್ರೆಯವರ ಕ್ಲಾರಿಟಿ ಇದೆಯಲ್ಲ, ಅಂದರೆ ಇವೆಲ್ಲವೂ ಭಾಷಣಗಳ ಕಲೆಕ್ಷನ್ನು. ಈ ಪುಸ್ತಕ ಓದಿದ ಮೇಲೆ ಗೊತ್ತಾಗಿದ್ದೇನು ಅಂತಂದರೆ, ಭಾಷಣಗಳಿಗೆ ಸ್ವಲ್ಪ ಕಮ್ಮಿ ಹೋಗು, ಯಾಕಂದರೆ ಅಷ್ಟು ಭಾಷಣ, ಅಷ್ಟು ಅದ್ಭುತವಾದ ಭಾಷಣ ನನಗೆ ಮಾಡಲಿಕ್ಕೆ ಆಗಲಿಕ್ಕಿಲ್ಲ ಅಂತ. ಮೊದಲೆಲ್ಲ ಒಂದು ಭ್ರಮೆ ಇರೋದು ನಮ್ಮಗಳಿಗೆ, ಭಾಷಣ ಕರೆದ್ರೆ ನನಗೇನು ಗೊತ್ತು ಅನ್ನೋ ಪ್ರಶ್ನೆ ಮೊದಲು ತಲೆಗೆ ಬರುತ್ತೆ. ಆಮೇಲೆ ಮನಸ್ಸಿಗೆ ಏನು ಬರುತ್ತೆ ಗೊತ್ತಾ? ನನಗೆ ಗೊತ್ತು ಅಂತ ಅವ್ರು ಅಂದ್ಕೊಂಡಿದ್ದಾರೆ, ಅಷ್ಟು ಜನ ನನಗೆ ಗೊತ್ತು ಅಂದ್ಕೊಂಡ್ಮೇಲೆ ಗೊತ್ತೇ ಇರುತ್ತಲ್ವಾ, ಆ ಧೈರ್ಯದ ಮೇಲೆ ಮೇಲೆ ಬರ್ತೀವಿ ನಾವು. ಅದರ ಸಮಸ್ಯೆ ಏನು ಗೊತ್ತಾ? ಧೈರ್ಯವಾಗಿ ಬಂದು ಮಾತಾಡಿರ್ತೀವಿ, ಮಾತಾಡಿದ ಮೇಲೆ ಗೊತ್ತಾಗತ್ತೆ ಇಬ್ಬರಿಗೂ ಏನು ಗೊತ್ತಿಲ್ಲ ಅಂತ. ಪ್ರಾಯಶಃ ಮುಕ್ಕಾಲು ಮೂರುವಾಸಿ ಭಾಷಣಗಳು ಕಳೆದದ್ದು ಹೀಗೆ. ಹಾಗಾಗಿ ಇವತ್ತಿನ ದಿವಸ ನಾನು ಆ ಭಾಷಣಗಳ ಧಾಟಿಗೆ ಹೋಗಲಿಲ್ಲ, ಬೇಂದ್ರೆಯವರ ಬಗ್ಗೆ ಬೇಡ, ಬೇಂದ್ರೆಯವರ ಬರಹ ಕೇಳಿಬಿಡೋಣ ಅಂತ ನಾಲ್ಕಾರು ಮಾತು ಅಷ್ಟೇ. ಬಹಿರಂಗಕ್ಕೆ ಇದ್ದರೂ ಅಷ್ಟೇ, ಇರದಿದ್ದರೂ ಅಷ್ಟೇ, ಲೌಕಿಕನ ವೇಷವಿದ್ದಾಗೆಯಾದರೂ ಆತ್ಮವು ಅನಿರ್ಬಂಧವಾಗಿ ತನ್ನ ಮೇಲ್ಮೆಯನ್ನು ಮುಟ್ಟಲಾಪದು. ಅಹಂಕಾರವನ್ನೊಂದು ಗೆದ್ದ ಮೇಲೆ ಲೌಕಿಕ ಧಾರ್ಮಿಕವೇನೆಂಬುದು ಭೇದವೇ ಉಳಿಯದು. ಎಲ್ಲಿಯವರೆಗೆ ಜೀವವು ಇಂದ್ರಿಯ ಸುಖದ ಪಂಜರದಲ್ಲಿಯ ಗಿಳಿಯಾಗಿರುವುದೋ ಅಲ್ಲಿಯವರೆಗೆ ವೈರಾಗ್ಯ ವೇಷವೊಂದು ಡಂಬಾಚಾರ. ಮಾಯಾದೇವಿಯ ಮೋಹಕ್ಕೊಳಗಾಗದೆ ಲೋಕಾಂತದಲ್ಲಿದ್ದರೇನು, ಏಕಾಂತದಲ್ಲಿದ್ದರೇನು? ಆದರೆ ಹೃದಯವೇ ಭೋಗ ಶೆಟ್ಟಿಯ ಮನೆಯಲ್ಲಿ ಜೀತದಾಳಾಗಿರುವಾಗ ಯಮ ನಿಯಮಾದಿಗಳ ದೊಂಬರಾಟದಿಂದ ಫಲವೇನು? ನಿಜವಾಗಿದ ಧಾರ್ಮಿಕನಾಗಿ ಲೋಕಾಂತದಲ್ಲಿದ್ದು ಜೀವನ್ಮುಕ್ತನಾಗಬಹುದು. ನಿಜವಾದ ಧಾರ್ಮಿಕ ನಿರದೆ ಏಕಾಂತದಲ್ಲಿದ್ದು ಸಂಸಾರಿಯಾಗಿ ಉಳಿಯಬಹುದು. ಪ್ರಾಯಶಃ ಇದು ನಮಗೆಲ್ಲ ರೆಲೆವೆಂಟು, ಯಾಕಂದರೆ ನಾವೆಲ್ಲ ಸಂಸಾರವನ್ನು ಅಂಟಿಕೊಂಡವರು. ಕಾರಣಗಳು ನೂರೆಂಟು ಇರಬಹುದು. ವಿರಕ್ತಿನೇ ಇಲ್ಲದೆ ಆಗಲ್ಲ ಅಲ್ಲ, ವಿರಕ್ತರಿಗೆ ದಕ್ಕತೆ ಅನ್ನೋದು ಅಲ್ಲ, ಯಾಕಂದರೆ ಯಾವುದರಿಂದ ವಿರಕ್ತಿ ಅನ್ನೋ ಪ್ರಶ್ನೆ ಇದರಲ್ಲಿ ಹೇಳಿದ್ದಾರೆ. ಎರಡನೇದು, ನಮ್ಮಲ್ಲಿ ಸಾಹಿತಿಗಳು ಬೇಂದ್ರೆಯವರ ಕಾಲದ ಸಾಹಿತಿಗಳು ಮುಗಿದ ನಂತರ ಬಂದಂಥ ಸಾಹಿತಿಗಳು ಒಳಗೊಂದು ಹೊರಗೊಂದು ಅಂದಾಗ ಅವರು ಆ ಥರ ಹೇಳಲಿಲ್ಲ. ಅವರು ಬದುಕು ಬೇರೆ ಬರಹ ಬೇರೆ ಅಂದ್ಬಿಟ್ರು. ಅಂದರೆ ಒಳಗೊಂದು ಹೊರಗೊಂದಕ್ಕೆ ಬದುಕು ಬೇರೆ ಬರಹ ಬೇರೆ ಅಂತ ಹೇಳಿಕೊಂಡು ಅವರಿಗೆ ಹೊರಗೆ ಏನು ಬೇಕಾದರೂ ಮಾಡ್ಕೋತೀವಿ, ಆದರೆ ನಾನು ಬರೆದದ್ದು ಅದ್ಭುತವಾದದ್ದು, ನೀನು ಓದಿ ತಿಳ್ಕೋ ಅನ್ನೋ ಅಹಂಕಾರದಲ್ಲಿ ಮಾತಾಡಿದರು. ಪ್ರಾಯಶಃ ಅದಕ್ಕೆ ಸಂಬಂಧಪಟ್ಟಕ್ಕೆ ಬೇಂದ್ರದಲ್ಲಿ ಒಂದೆರಡು ಮಾತಾಗಿದೆ. ಯಾವ ದಿನ ಒಳಗಿನ ಅರ್ಥ ಮತ್ತು ಹೊರಗಿನ ಅರ್ಥ ಒಂದಕ್ಕೊಂದು ಹೊಂದಿಕೊಂಡು ಸುಂದರವಾದೀತೋ ಆ ದಿನ ಮನುಷ್ಯನಿಗೆ ಬಹಳ ಒಳ್ಳೆಯ ದಿನ. ನಾಡಿನ ಇತಿಹಾಸ ಒಳ್ಳೆಯದಾಗಬೇಕಾದರೆ ಇಂಥ ಪ್ರಯತ್ನ ಬೇಕಾಗಿದೆ. ನಾವು ನಮ್ಮ ಪ್ರಾಚೀನ ಇತಿಹಾಸವನ್ನು ಸುಳ್ಳು ಸುಳ್ಳೇ ಬರೆದು ಏನು ಪ್ರಯೋಜನ? ಹಿಂದೂಸ್ತಾನದ ಪ್ರಾಚೀನ ಇತಿಹಾಸದಲ್ಲಿ ನಾವು ಪರಸ್ಪರ ಬಡದಾಡದೆ ಇದ್ದ ವರ್ಷವೇ ಇಲ್ಲ. ಪ್ರತಿಯೊಂದು ದಸರೆಗೂ ಸೀಮೋಲ್ಲಂಘದಿಂದ ವ್ಯಾಜದಿಂದ ಇನ್ನೊಬ್ಬರ ಪ್ರಾಂತದಲ್ಲಿ ಕಾಲಿಡುವುದು, ಹೀಗೆ ಅತಿಕ್ರಮಣ ಮಾಡುವುದಕ್ಕೆ ಪರಾಕ್ರಮ ಎಂದು ಹೆಸರಿಟ್ಟುಕೊಂಡು ಸತ್ತವರು ಸ್ವರ್ಗಕ್ಕೆ ಹೋದರೆಂದು ಸುಳ್ಳೇ ರಿಪೋರ್ಟ್ ಮಾಡುವುದು, ಇದು ನಮ್ಮ ಇತಿಹಾಸ. ಯಾವ ಪುಣ್ಯ ಇದರಿಂದ? ಪ್ರಾಯಶಃ ಒಂದು ಇತಿಹಾಸದ ಭಾಗಕ್ಕೆ ಹೇಳಿದಂಥ ವಿಷಯ ಇದೆಯಲ್ಲ, ಬಹಳ ಚಂದ ಹೇಳಿದ್ದಾರೆ. ಎರಡನೇದು, ನಿಜ ಇತಿಹಾಸ ತಳ್ಕೊಳ್ಳದೇ ಇದ್ದರೆ ಮುಂದಕ್ಕೆ ಭವಿಷ್ಯ ಇರೋ ಸಾಧ್ಯತೆ ಕಮ್ಮಿ. ಇಲ್ಲಿ ರಾಮಕೃಷ್ಣ ಪರಮಹಂಸರ ಬಗ್ಗೆ ಒಂದು ಮಾತು ಬರುತ್ತೆ.
ರಾಮಕೃಷ್ಣ ಪರಮಹಂಸರನ್ನು ಅವರ ಜೊತೆ ಶಿಷ್ಯರು ಕಾಶಿಗೆ ಹೋದಾಗ ಕೇಳಿದ್ರಂತೆ, ಸ್ವಾಮಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಬಹಳ ಪವಿತ್ರ ಆಗುತ್ತಾರೆಂದು ಕೇಳಿದ್ದೇವೆ, ಈ ರಿಪೋರ್ಟ್ ಸರಿ ಎಂದು ಕಾಣುವುದಿಲ್ಲ. ನಾವು ಕಾಶಿಯಲ್ಲಿ ಅಡ್ಡಾಡಿ ಬಂದೆವು, ಈ ಗಂಗೆಯ ದಂಡೆಯ ಮೇಲೆ ವಾಸಿಸುವ ಜನರೇ ಈ ರಿಪೋರ್ಟ್ನಲ್ಲಿ ಹೇಳಿದ ಕ್ರಮದಲ್ಲಿ ಇಲ್ಲ, ಇವರೇ ಹೀಗಿದ್ದರೆ ಹೇಗೆ? ಪ್ರಾಯಶಃ ಗಂಗೆ ಅಕ್ಕಪಕ್ಕ ಇದ್ದವ್ರು ಯಾರೂ ಸ್ವಚ್ಛ ಇಲ್ಲ ಅನ್ನೋ ಭಾವದಲ್ಲಿ ಅವ್ರು ಹೇಳಿದ್ರು. ಆಗ ಪರಮಹಂಸರಂದ್ರಂತೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ ಮೇಲೆ ಜನ ಸ್ವಚ್ಛವಾಗುತ್ತಾರೆಂಬುದು ಸರಿ ಅಷ್ಟೇ ಅಲ್ಲ, ಗಂಗಾ ನದಿಯಲ್ಲಿ ಸ್ನಾನ ಮಾಡುತ್ತೇನೆ ಎಂದರೂ ಸ್ವಚ್ಛವಾಗುತ್ತಾರೆ, ಪುನೀತರಾಗುತ್ತಾರೆ. ಆದರೆ ಸ್ವಚ್ಛವಾದ ಮೇಲೆ ಅವರು ತಮ್ಮ ಹಳೆಯ ಪಾಪಗಳ ಹಾದಿ ಹಿಡಿಯುವುದಕ್ಕೆ ಏನೂ ಅಡ್ಡಿ ಇಲ್ಲ. ಆದ್ದರಿಂದ ಇಲ್ಲಿಯ ಜನ ಈ ರೀತಿ ಇದ್ದಾರೆ. ಅಲ್ಲಿಂದ ಮುಂದಕ್ಕೆ ಬರುತ್ತೆ ನೋಡಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡುವವರ ಪಾಪಗಳು ಗಂಗಾ ನದಿಯಲ್ಲಿ ನಾವು ಯಾಕೆ ಸ್ನಾನ ಮಾಡಬೇಕು ಅಂದುಕೊಂಡು ದಂಡೆ ಮೇಲೆ ನಿಂತಿರುತ್ತೇವೆ ಅಂತೆ. ಸ್ನಾನ ತೀರಿಸಿ ಬಂದವನು ಅವುಗಳತ್ತ ಕಣ್ಣು ಹಾಕಿದೊಡನೆಯೇ ಕುದುರೆ ಚೆಲೋ ಇದೆ ಎಂದು ಮತ್ತೆ ಅವನ ಬೆನ್ನೇರುತ್ತವಂತೆ. ಪ್ರಾಯಶಃ ಇದರ ಅನುಭವ ಎಲ್ರಿಗೂ ಆಗಿರಬೇಕು ಅಂತ ಕಾಣುತ್ತೆ. ಇದನ್ನು ಬಹಳ ರೆಲೆವೆಂಟಾಗಿ ತಗೋತೀವಿ. ಮತ್ತು ಎರಡನೇದು, ಬೇಂದ್ರೆಯವರ ಬಗ್ಗೆ ಓದಿದಾಗಲೆಲ್ಲ ನನಗೆ ಒಂದು ಘಟನೆ ಚೆನ್ನಾಗಿ ಇದು ಅನಿಸುತ್ತೆ. ಎಲ್ಲ ಕಡೆ ಭಾಷಣಗಳು ಹೇಳಿದ್ದಾರೆ. ಅವರೊಂದು ಕವನ ಸಂಕಲನ ಬರೆದ್ರು, ಕವನ ಸಂಕಲನ ಪಬ್ಲಿಷ್ ಆಯಿತು. ಅದರಲ್ಲಿ ಒಂದು ಎರಡು ಲೈನು ಬ್ರಿಟಿಷ್ ಸಾರ್ವಭೌಮತ್ವಕ್ಕೆ ವಿರುದ್ಧ ಇತ್ತಂತೆ. ಹಾಗಾಗಿ ಅವರನ್ನು 6 ತಿಂಗಳು ಜೈಲಿಗೆ ಹಾಕಿದ್ರಂತೆ. ಯಾರೋ ಶಾಲಾ ಮಾಸ್ತರ 2 ಲೈನು ಬರೆದದ್ದು ಸಾರ್ವಭೌಮತ್ವಕ್ಕೆ ವಿರುದ್ಧ ಹಾಕೋದಾ? ನಾವೆಲ್ಲವೂ ಬೇಂದ್ರೆಯವರ ಪಾಪ ಜೈಲಲ್ಲಿದ್ದರು, ಇದೆಲ್ಲವೂ ಮಾತಾಡಿದ್ವಿ. ಭಾಳ ದಿನ ಇದನ್ನೇ ನಾನು ಮಾತಾಡಿದೆ. ಇತ್ತೀಚೆಗೆ ನನಗೆ ತಲೆಗೆ ಬಂದ ವಿಚಾರ ಬಂದದ್ದೇನೆಂದರೆ, ಬೇಂದ್ರೆಯವರು ಆ 2 ಲೈನು ಬರೆದ್ರು ಸತಿ, ಆದರೆ ಇದು ಸಾರ್ವಭೌಮತ್ವಕ್ಕೆ ವಿರುದ್ಧ ಅಂತ ಅವ್ರಿಗೆ ಯಾರು ಹೋಗಿ ಹೇಳಿದ್ದು? ಬೇಂದ್ರೆಯವರು ಎಷ್ಟೋ ಕಡೆ ಹೇಳ್ಕೊಂಡಿದ್ದಾರೆ, ನಾನು ಬರೆದದ್ದು ಏನು ಅಂತ ನನಗೆ ಅರ್ಥ ಆಗಲ್ಲ, ಅಂಬಿಕಾತನಯ ದತ್ತ ಬರೆದದ್ದು ಕೇಳಿದ್ರೆ ಇನ್ಯಾರೋ ವಿಮರ್ಶಕರನ್ನ ಕೇಳಿ ಅಂತ. ಹಾಗಿದ್ದಾಗ ಸಾಮಾನ್ಯ ಜನರಿಗೆ ಸ್ವಾಭಾವಿಕವಾಗಿ ಅರ್ಥವಾಗದಂತಹ 2 ಸಾಲುಗಳನ್ನು ಇದು ನಿಮ್ಮ ಸಾರ್ವಭೌಮತ್ವಕ್ಕೆ ವಿರುದ್ಧ ಅಂತ ಬ್ರಿಟಿಷರಿಗೆ ಹೋಗಿ ಹೇಳಿ ಈ ಶಾಲಾ ಮಾಸ್ತರನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ಸಿದ್ರಲ್ಲ, ಈ ಮನಸ್ಥಿತಿ ಏನು? ಇಲ್ಲಿ ನಾವು ನೋಡಬೇಕಾದ್ದು ಬೇಂದ್ರೆಯವರ ಯೋಗ್ಯತೆಯನ್ನಲ್ಲ, ನಾವು ಬದುಕಿದ ಸಮಾಜದ ಅಯೋಗ್ಯತೆಯ ಮಾಪನ ಆಗೋದಿಲ್ಲ ಅದು. ಪ್ರಾಯಶಃ ಈ ಘಟನೆಗಳನ್ನು ನೀವು ಹೀಗೆ ಯೋಚನೆ ಮಾಡಿದ್ರೆ ಇನ್ನೊಂದಿದೆ. ಮೊನ್ನೆ ನರಸಿಂಹಸ್ವಾಮಿ ಅವರ ಬಗ್ಗೆ ಯಾವುದೋ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಹೇಳಿದ್ರು ಕೊನೆಗಾಲದವರೆಗೂ ಅವರು ಬಡತನದಲ್ಲೇ ಬದುಕಿದ್ರು. ಎರಡನೇದು, ಅವರು ಮಹಾಸ್ವಾಭಿಮಾನಿ. ಮೂರನೇದು, ಮೈಸೂರಲ್ಲಿ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ದರು. ಸ್ಟೇಜ್ ಮೇಲೆ ವೇದಿಕೆಯಲ್ಲಿ ಪಕ್ಕದಲ್ಲಿ ಚೀಫ್ ಮಿನಿಸ್ಟರ್ ಇದ್ದರು. ಚೀಫ್ ಮಿನಿಸ್ಟರ್ ಅವರನ್ನು ಕೇಳಿದ್ರು, ನಿಮಗೇನು ಬೇಕು ಹೇಳಿ ನಾವು ಕೊಡ್ತೀವಿ.
ಆಗ ನರಸಿಂಹಸ್ವಾಮಿಯವರಂದರು ಏನು ಬೇಡ ಅಂತ. ಅಲ್ಲಿಗೇನು ನಮ್ಮ ತಲೆಯಲ್ಲಿ ಅವರು ಎಂಥ ಅಭಿಮಾನ, ಅವರಿಗೆ ಆತ್ಮಾಭಿಮಾನ ಎಷ್ಟು ದೊಡ್ಡದು ಅಂತ ಅವರನ್ನು ಹೊಗಳ್ತೀವಿ. ಆದರೆ ಇನ್ನೊಂದು ಭಾಗ ನಾವು ಯೋಚನೆ ಮಾಡಲ್ಲ. ಇದೇ ಚೀಫ್ ಮಿನಿಸ್ಟರ್ಗೆ ನರಸಿಂಹಸ್ವಾಮಿಯವರಿಗೆ ಕೊಡಬೇಕು ಅಂತಾದರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಪುಸ್ತಕ ಪಬ್ಲಿಷ್ ಮಾಡ್ಬೋದಿತ್ತು, ಸಂಭಾವನೆ ಕೊಡ್ಬೋದಿತ್ತಲ್ವ, ಟೆಕ್ಸ್ಟ್ ಬುಕ್ ಮಾಡ್ಬೋದಿತ್ತು, ಹಣ ಕೊಡ್ಬೋದಿತ್ತಲ್ವ. ಅದನ್ನು ಮಾಡಲ್ಲ ಚೀಫ್ ಮಿನಿಸ್ಟ್ರು. ಅಂದರೆ ನಮ್ಮಲ್ಲಿ ನಾವು ದೊಡ್ಡವರಾಗೋ ಆಕಾಂಕ್ಷೆಯೇ ಇಲ್ಲ. ನಮಗೇನಿದ್ರು ಅವರನ್ನ ಸಣ್ಣವರನ್ನು ಮಾಡೋದಷ್ಟೇ ಮುಖ್ಯ ಆಗಿದೆ ಅನ್ಸಲ್ವ ಹಾಗೆ? ಈವನ್ ಡಿ.ವಿ. ಗುಂಡಪ್ಪನವ್ರ ಬಗ್ಗೆ ಇದೇ ಮಾತನ್ನು ಹೇಳ್ತಾರೆ. ಏನು ಹೇಳಿ, ಅವರ ಫಂಕ್ಷನ್ಗಳು ಹೋಗ್ತಿದ್ರಂತೆ, ಚೆಕ್ ಕೊಡ್ತಿದ್ರಂತೆ ಅವರಿಗೆ. ಅವರು ಸತ್ತ ಮೇಲೆ ಪೆಟ್ಟಿಗೆ ನೋಡಿದ್ರೆ ಬಹಳಷ್ಟು ಚೆಕ್ಗಳು ಅಲ್ಲೇ ಇದ್ವಂತೆ, ಅವ್ರು ಯಾವುದನ್ನು ಬ್ಯಾಂಕಿಗೆ ಹಾಕೇ ಇರಲಿಲ್ವಂತೆ. ಹಾಗಾಗಿ ಈ ಘಟನೆ ಹೇಳಿ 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 ನಾವು ಡಿ.ವಿ. ಗುಂಡಪ್ಪನವ್ರನ್ನ ಹಾಡಿ ಹೊಗಳ್ತೀವಿ. ಆದರೆ ಆ ಚೆಕ್ಗಳನ್ನು ಕೊಟ್ಟ ಸಂಸ್ಥೆಯವರ ಯೋಗ್ಯತೆ ಏನ್ರಿ? ಒಬ್ಬ ಸೆಕ್ರೆಟರಿ ಇರ್ತಾನೆ, ಒಬ್ಬ ಪ್ರೆಸಿಡೆಂಟ್ ಇರ್ತಾನೆ. ಈ ಚೆಕ್ ಎನ್ಕ್ಯಾಶ್ ಆಗಿಲ್ಲ ಅಂತ ಗೊತ್ತಾಗಲ್ವಾ? ಒಂದು ತಿಂಗಳಿಗೆ ಹೋಗಿ ಮತ್ತೆ ಕೊಡಬೇಕು ಕ್ಯಾಶ್ ಅಂತ ಗೊತ್ತಾಗೋದಿಲ್ವಾ? ಅಂದರೆ ಎಲ್ಲೋ ಒಂದು ಕಡೆ ಇದೆಲ್ಲವನ್ನು ನಾವು ದೊಡ್ಡವರನ್ನು ಅಳೆಯುವ ಮಾಪನವಾಗಿ ಹೇಳ್ತೇವೆ. ಎಷ್ಟೋ ಸಾರಿ ನನಗನ್ಸುತ್ತೆ, ಇದು ನಾವು ಬದುಕಿದ ಸಮಾಜದ ಅಯೋಗ್ಯತೆಯನ್ನು ಅಳೆಯುವ ಮಾಪನವೇ ಹೊರತು ಅವರ ದೊಡ್ಡಸ್ತಿಗೆ ಅಳೆಯುವ ಮಾಪನ ಅಲ್ಲ ಅಂತ. ಪ್ರಾಯಶಃ ನಾವು ಈ ದೃಷ್ಟಿಕೋನದಲ್ಲಿ ಸ್ವಲ್ಪ ಯೋಚನೆ ಮಾಡಿದ್ರೆ, ಅಂತರಂಗ ಅಂದರು ಬೇಂದ್ರೆಯವರು, ಅಂತರಂಗ ಸ್ವಲ್ಪ ಬದಲಾಗಬಹುದೇನೋ, ಪ್ರಾಯಶಃ ಈ ದೃಷ್ಟಿಕೋನದಲ್ಲಿ ಸ್ವಲ್ಪ ಯೋಚನೆ ಮಾಡೋಕ್ಕೆ ಶುರು ಮಾಡ್ಬೋದೇನೋ ಅನ್ನೋದು ಬೇಂದ್ರೆಯನ್ನು ಓದಿದಾಗ ನನಗನ್ಸಿದ್ದು. ಇದು ಯಾವುದೋ ಒಂದು ಹೆಣ್ಣು ಮಕ್ಕಳ ಕಾಲೇಜಿಗೆ ಬೇಂದ್ರೆಯವರು ಮಾಡಿದ ಭಾಷಣದ ಭಾಗ. ಒಮ್ಮೆ ಓದ್ತೀನಿ, ಕೇಳಿಸ್ಕೊಂಬಿಡಿ. ಸ್ತ್ರೀ ಎಂಬುವ ವಿಷಯ ನನ್ನ ಎದೆ ನನ್ನ ಮೈ ಬಿಟ್ಟೇ ಇಲ್ಲ. ನನ್ನ ಈ ಮಣ್ಣಿನೊಳಗ ನನ್ನ ತಾಯಿ ಒಂದು ಹಿಡಿಯನ್ನು ಹಾಕಿಬಿಟ್ಟಿದ್ದಾಳೆ. ಅದೇ 70-75 ವರ್ಷ ಬೆಳೀತಾ ಬರ್ತಾ ಇದೆ. ತಾಯಿ ತೀರಿಕೊಳ್ಳೋ ಹೊತ್ತಿನಲ್ಲಿ ಹೆಂಡತಿ ಎಂಬ ರೂಪದಿಂದ ಬಂದು ನನ್ನ ಹಿಡಿದ ಮೈಯೊಳಗೆ ಹಿಡಿದು ಬಿಟ್ಟದೆ. ನೋಡಿ, ತಾಯಿಯಿಂದ ಅವರು ಸೀದಾ ಹೆಂಡತಿಗೆ ಬಂದರು, ಬೇರೆ ವ್ಯತ್ಯಾಸಗಳಲ್ಲಿ ಕಾಣೋದೇ ಇಲ್ಲ. ಎಂದೋ ಬಾಯೊಳಗೆ ಬಂದದ್ದು ನಾಲಿಗೆಯ ಮೇಲೆ ನಿಂತು ಬಿಟ್ಟಿದೆ. ಪ್ರಾಯಶಃ ಸರಸ್ವತಿಯನ್ನು ರೆಫರ್ ಮಾಡ್ತಾರೆ. ಶಿವನ ತಲೆ ಮೇಲೆ ಗಂಗೆ ಇರದಲ್ಲಂತೆ, ನಮ್ಮ ನಿಮ್ಮ ತಲೆ ಬಿಡ್ತಾಳೆ ಯಾಕೆ? ಅಲ್ಲೇ ಬರೇ ಕೂಡೋದಲ್ಲ, ಕೆಳಗ ಹರಿತಾಳೆ, ಹರನ ಕೂಡ ಕೂಡ್ತಾಳೆ, ಹರಿ ಕೂಡ ಹರಿತಾಳೆ. ಯಾಕೆ? ಜಗತ್ತಿನ ತುಂಬ ಪಾಪ ಇದೆ, ತೊಳಿಬೇಕು ಅಂತ. ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿನೀರು ತಕ್ಕೊಂಡು ಬಂಗಾರ ಮೊರೆ ತೊಳೆದೇನು. ಆ ಮೈ ಹೊಲಸು ಮಾಡ್ಕೊಂಬ, ನಿನ್ನ ಕಾಲು ಮುರಿತಿ ಅನ್ನೋ ತಾಯಂದ್ರು ಇದ್ದರೆ ಮಕ್ಕಳು ದೊಡ್ಡವ್ರು ಯಾಕಾಗ್ತಾರೆ? ಹೋಗು, ಆಡಿ ಬಾ, ಮೈ ಹೊಲಸು ಮಾಡಿಕೊಂಡು ಬಾ, ನಾನು ತೊಳಿತೇನೆ. ನೀರು ಸಿಗದಿದ್ದರೆ ತೆಂಗಿನಕಾಯಿ ಒಡೆದು ಆ ನೀರಿನಲ್ಲೇ ತೊಳಿತೇನೆ. ತೆಂಗಿನಕಾಯಿ ಬಹಳ ಇರಬೇಕು, ನರಗುಂದ ಸೀಮೆಯಲ್ಲಿ ನೀರು ಸಿಗೋದಿಲ್ಲ. ಮೊಸರಿಗೆ ನೀರಿಲ್ಲ, ಹೆಸರಿಗೆ ನರಗುಂದ. ಇಂಥ ನಾಡಿನೊಳಗಿಂದ ಬಂದ ಹಾಡು. ತಾಯಿಯ ಕಲ್ಪನೆ ಮಾಡಲು ಕೂತರೆ ಏನೇನು ಮಾಡಲಿಕ್ಕಿಲ್ಲ.
ಇಂಥ ತಾಯಿ ನನಗೆ ಉಪನ್ಯಾಸದ ವಿಷಯ ಅಲ್ಲ, ನಾನೇ ಆಕೆಯ ರಕ್ಷಣೆಯ ಒಂದು ವಸ್ತುವಾಗಿದ್ದೇನೆ. ಇಲ್ಲಿಯವರೆಗೆ ಕಾಯ್ದುಕೊಂಡು ಬಂದಿದ್ದಾಳೆ, ಎಷ್ಟು ಮುಖ ತೋರಿಸ್ತಾ ಇದ್ದಾಳೆ. ಬರುವ ಭಂಗಿ ರೀತಿ ಗೊತ್ತಿಲ್ಲದೆ ಆ ರೀತಿ ಬರೋದು, ಈ ಪ್ರಕಾರ ಹೋಗೋದು. ಇನ್ನು ಏನು ತಾಯಿ ತೋರಿಸುವ ಮುಖ ಎಲ್ಲ ಮುಗದೇ ಇಲ್ಲ ಎಂಬ ಹಾಗೆ ಕಾಣ್ತಾ ಇದೆ. ಮಂಗಳೂರಿಗೆ ಬಂದು 6-7 ದಿನ ಆಯಿತು. ಬೇಗನೆ ಕೊಲ್ಲೂರ ಮೂಕಾಂಬಿಕೆ ಹತ್ರ ಹೋಗಬೇಕು, ತಾಯಿ ಮುಖ ನೋಡಬೇಕು, ಮತ್ತು ಮನೆಗೆ ಹೋಗಬೇಕು. ಇದು ಏನೋ ಸ್ವಪ್ನದೊಳಗಿನ ಒಂದು ವಿಷಯ ಇದ್ದಂತೆ. ಈ ಭಾಗ ಭಾಳ ಚಂದ ಅನಿಸಿದೆ. ಇದು ಏನೋ ಸ್ವಪ್ನದೊಳಗಿನ ಒಂದು ವಿಷಯ ಇದ್ದಂತೆ, ಬೆಳಕಲ್ಲ ಕತ್ತಲೆಯಲ್ಲ, ಕತ್ತಲೆ ಬೆಳಕಿನ ಮಧ್ಯದ ಒಂದು ಸ್ವಪ್ನ ರಾಜ್ಯ. ನಮ್ಮದೇ ದೇಶಕ್ಕೆ ಒಳ್ಳೆಯ ಕಾಲ ಬಂದೇ ಬರ್ತದೆ ಅಂತ ತೋರ್ತದೆ. ವರ್ತಮಾನ ಪತ್ರದ ಸುದ್ದಿ ಬಿಡಿ, ಅದು ನಾಳೆ ಸುದ್ದಿಯಾಗೋದಿಲ್ಲ. ಅಂಥ ಸುದ್ದಿ ಕಾಗದದ ಮೇಲೆ ಬರೆದರೆ ಕಾಗದ ಸುಟ್ಟು ಹೋಗೋದಿಲ್ಲ, ಬೂದಿ ಸುಟ್ಟು ಹೋಗೋದಿಲ್ಲ. ದೇವರ ಜಗತ್ತು ಹೇಗೆ ಹಾಳಾಗ್ತದೆ? ಹಾಳಾಗುವವರು ಹಾಳಾಗಿ ಹೋಗ್ತಾರೆ. ನಾವಂತೀವಿ ಕಾಲ ಹಾಳಾಯಿತು ಅಂತ. ಬೇಂದ್ರೆ ಅದ್ಭುತವಾಗಿ ಹೇಳ್ತಾರೆ, ದೇವರ ಜಗತ್ತು ಹೇಗೆ ಹಾಳಾಗ್ತದೆ? ಹಾಳಾಗುವವರು ಹಾಳಾಗಿ ಹೋಗ್ತಾರೆ. ಧೈರ್ಯವುಳ್ಳವರು ತಾಳಬೇಕು. ನಾಳಿನ ಸಲುವಾಗಿ ಮನೆ ಮನೆಗೆ ಶ್ರದ್ಧೆಯನ್ನು ಕಟ್ಟಬೇಕು. ಯಾವ ಧೈರ್ಯದಿಂದ ಬಡವನ ಮನೆ ಹೆಂಡತಿ ಆ ಮನೆ ನಡೆಸ್ತಾಳೋ, ಯಾವ ಧೈರ್ಯದಿಂದ ಮಕ್ಕಳನ್ನು ಹೆರ್ತಾ ಇದ್ದಾಳೋ, ಅಂಥಂಥ ಮುಖಗಳನ್ನು ತೊಳಿತಾ ಇದ್ದಾಳೋ, ಅಂಥ ಧೈರ್ಯದಿಂದ ತಾಳಬೇಕು. ಕೊನೆಯ ಸಾಲು ಹೆಣ್ಣುಮಕ್ಕಳಿಗೆ, ಹೆಣ್ಣಿಗಿದ್ದಷ್ಟು ಶ್ರದ್ಧೆ ಗಂಡಿಗೆ ಬಂದು ಬಿಟ್ಟರೆ ನಾಳೆ ಒಳ್ಳೆಯ ದಿವಸ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಪ್ರಾಯಶಃ ಬೇಂದ್ರೆ ಕಾವ್ಯವನ್ನು ಬಹಳ ಜನ ಆಸ್ವಾದಿಸಿದ್ದೀರಿ. ದಯವಿಟ್ಟು ಗದ್ಯವನ್ನು ಓದಿ. ಪ್ರಾಯಶಃ ನಾನು ಓದಿದ ಕೆಲವೇ ಗದ್ಯದ ಸಾಲುಗಳಲ್ಲಿ ಇದರ ಸಾಲುಗಳು ಬಹಳ ಇಷ್ಟವಾಗಿವೆ. ಅವಕಾಶಕ್ಕೆ ಕೃತಜ್ಞ. ನಮಸ್ಕಾರ.